ವಿನಃ ಯಾವುದೋ ಒಂದು ದಿನಾಚರಣೆ ಅಂಗವಾಗಿ ಇದನ್ನು ನಾವು ಆಚರಣೆ ಮಾಡಬಾರ್ದು. ಇದು ನಮಗೆ ನೆನಪಿಸುವ ಸಂಬಂಧ ಒಂದು ದಿನಾಚರಣೆ ಅಂತ ಮಾಡ್ತಿರ್ತಾರೆ. ಯಾವ್ಯಾವುದೋ ಕಾರಣದಿಂದ ಒಂದು ದಿನವನ್ನು ವಿಶ್ವ ಮಹಿಳಾ ದಿನಾಚರಣೆ, ವಿಶ್ವ ಕಾರ್ಮಿಕ ದಿನಾಚರಣೆ, ಪರಿಸರ ದಿನಾಚರಣೆ ಅಂತ ಹೇಳಿ ಒಂದು ಮಾಡಿರ್ತಾರೆ. ಅದರ ಅರ್ಥ ಅವತ್ತು ಮಾತ್ರ ಸಸಿ ನೆಟ್ಟು ಮರಿಬೇಕು ಅಂತಲ್ಲ. ಹಿಂದೆ ಇದೇ ರೀತಿ ಸಸಿಗಳನ್ನ ನೆಟ್ಟದನ್ನ ನಮ್ಮ ಕುಲಕರ್ಣಿ ಕಟ್ಟಿಮನಿ ಎ ಎಸ್ ಐ ಅವರು ವಿಶೇಷ ಮುತುವರ್ಜಿ ವಹಿಸುವುದ್ರ ಮೂಲಕ ಬೇಸಿಗೆಯೊಳಗೆಲ್ಲ ನೀರು ಹಾಕಿ ಎರಡು ವರ್ಷ ಇವನ್ ಜೋಪಾನ ಮಾಡಿದ ಫಲ ಇವತ್ತು ನೋಡಕತ್ತೀವಿ ನಾವು. ಈ ರೀತಿ ಸ- ಈ ಪರಿಸರವನ್ನ, ನಿಸರ್ಗವನ್ನ ಕಾಪಾಡ್ಕೊಳ್ಳೋದು ನಮಗಾಗಿ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕೆ ಪರಿಸರವನ್ನ ಕಾಪಾಡಬೇಕು. ಇಲ್ಲ ಅಂತ ನಮ್ಮ ಸರ್ವನಾಶ ಖಚಿತ. ಮಾನವ ಸಭ್ಯತೆ ಅನ್ನೋದು ನದಿಗಳ ದಂಡೆಯ ಮೇಲೆ, ವನದ ನಡುವೆ ಮಾನವ ಸಭ್ಯತೆ ಅರಳಿದೆ. ಹಿಂದಿನ ಸಹಸ್ರಾರು ವರ್ಷಗಳ ಹಿಂದಿನಿಂದ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಇದನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಬಟ್ ಇವತ್ತು ನಾಗರಿಕತೆಯ ಸೋಗಿನಲ್ಲಿ, ಗೌರವಾನ್ವಿತ ನ್ಯಾಯಮೂರ್ತಿಗಳು ಹೇಳಿದಂತೆ, ನಾಗರಿಕತೆಯ ಸೋಗಿನಲ್ಲಿ ಮತ್ತು ನಮ್ಮ ಐಷಾರಾಮಿ ಬದುಕಿನ ಒಂದು ಗಡಿಬಿಡಿಯಲ್ಲಿ ಅಥವಾ ಆ ಒಂದು ಧಾವಂತದಲ್ಲಿ ನಿಸರ್ಗವನ್ನ ಸತ್ಯಾನಾಶ ಮಾಡಕತ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಇದೊಂದು ಪ್ಲಾಸ್ಟಿಕ್ ಬಾಟ್ಲಿ. ಈ ಪ್ಲಾಸ್ಟಿಕ್ ಬಾಟ್ಲಿ ಭಾರಿ ದೊಡ್ಡ ವಿರೋಧಿ ನಾನು. ಇನ್ಮ್ಯಾಗ ದಯವಿಟ್ಟು ನೀವು ವಿದ್ಯಾರ್ಥಿಗಳು ಒಂದು ಸಂಕಲ್ಪ ಮಾಡಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಎರಡೇ ಎರಡು ಸಂಕಲ್ಪವನ್ನು ಮಾಡಕ್ ನಿಮ್ಗೆ ಹೇಳ್ತೇನೆ. ಇವತ್ತು ನಾವಿಲ್ಲಿ ಕುಂತೀವಿ, ನಾಳೆ ನೀವು ಇಲ್ಲಿ ಕುಂದಿರ್ತೀರಿ. ನೀವೆಲ್ಲ ಈ ಭಾರತದ ಭವ್ಯ ಪ್ರಜೆಗಳು. ನೀವು ಇದ್ರಾಗ ಎಷ್ಟು ಮಂದಿ ರಾಜಕಾರಣಿಗಳಾಗ್ತೀರಿ, ಎಷ್ಟು ಮಂದಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ತೀರಿ, ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಇರುತ್ತೆ. ರಾಜಕಾರಣಿಗಳು, ಅಧಿಕಾರಿಗಳಾದ್ರೆ ನಿಮ್ಗೊಂದು ಅಡ್ವಾಂಟೇಜ್ ಇರುತ್ತೆ. ಸೊಸೈಟಿ ಒಳಗೆ ಕೆಲವು ಚೇಂಜಸ್ ಗಳನ್ನ ತರಲಿಕ್ಕೆ ಕೆಲವೊಂದು ಅಡ್ವಾಂಟೇಜಸ್ ಇರ್ತಾವ. As a layman, as a common man, ಸಾಲು ಮರದ ತಿಮ್ಮಕ್ಕನ ತರ. ಸಾಲು ಮರದ ತಿಮ್ಮಕ್ಕ ರಾಜಕಾರಣಿನೂ ಆಗಿಲ್ಲ, ವಿದ್ಯಾವಂತರಾಗಿರಲಿಲ್ಲ, ಅಧಿಕಾರಿ ಆಗಿರಲಿಲ್ಲ. ಬಟ್ ಇನ್ನೂ ನೂರು ವರ್ಷ ಈ ಜ ಈ ಭೂಮಿ ಅವ್ರನ್ನ ಮರೆಯುವುದಿಲ್ಲ ಸಾಲು ಮರದ ತಿಮ್ಮಕ್ಕನ. ಅದೇ ರೀತಿ ದಶರಥ್ ಮಾಂಜಿ ಬಿಹಾರದಲ್ಲಿ, ಇಂತಹ ನಮ್ಮ ಹರೇಕಲ್ ಹಾಜಬ್ಬ, ಬರಿಗಾಲ್ ಬರಿಗಾಲ್ ಹಾಜಬ್ಬ, ಹರೇಕಲ್ ಹಾಜಬ್ಬ. ಹಾ ಮಾಡಬೇಕು ಅನ್ನೋದು ಮನಸ್ಸಿನಲ್ಲಿ ಏನಾದ್ರೂ ಮಾಡಬೇಕು ಅನ್ನೋದೊಂದು ಬಂದ್ಬಿಟ್ರೆ ಅದನ್ನ ತಡೆಯಕ್ಕೆ ಯಾವ ಶಕ್ತಿನೂ ಸಾಧ್ಯ ಇಲ್ಲ. ನಿಮಗದ ನಮಗದು ಅದನ್ನ ಮಾಡಕ್ ನಮ್ಗೆ ಯಾವ ಬೆಂಬಲನೂ ಬೇಕಾಗಿಲ್ಲ. ಒಂದು ತುಡಿತ ಬೇಕು ಅಷ್ಟೇ ಒಳಗೆ. ಅದಕ್ಕೆ ನಿಮಗೆ ಎರಡು ಒಂದು ಸಂಕಲ್ಪಗಳನ್ನ ಮಾಡಕ್ಕೆ ಇವತ್ತು ಹೇಳ್ತೇನೆ ನಾನು ನಿಮಗೆ. ಇವತ್ತು ನಾನು ನಿಮ್ಗೆ I request you all to do these two decisions in your life and abide by them. ಒಂದು, plastic, no no use to single use plastic bottle and plastic things. ಈಗ ನೋಡಿ, ಈಗ ನೀರು ಕುಡಿದು ಇಟ್ವಿ ಅಂತಂದ್ರೆ ಇದೊಂದು ಬಾಟ್ಲಿ ಅದು ಡಿಜನರೇಟ್ ಆಗ್ಬೇಕಂತ ಸುಮಾರು ಎಂಟುನೂರು ವರ್ಷ ಬೇಕು. ಇಲ್ಲಿಂದ ಎಲ್ಲಾರು ಒಂದ್ ಕಡೆ ಬೀಳಲೇಬೇಕು. ನಾನು Bijapur city D S P ಅಂತ ಬಂದೆ ಸರ್. ಬಂದ ತಕ್ಷಣ ಫಸ್ಟ್ ಮೀಟಿಂಗ್ ಅಲ್ಲಿ ನಮ್ಮ ಎಲ್ಲಾ police station, I don't want to see water bottles in your police station. ಈ ಸದ್ಯ ನನ್ನ ಆಫೀಸಿಗೆ ಬಂದ್ರೆ ನನ್ನ ಆಫೀಸ್ನಾಗ ವಾಟರ್ ಬಾಟ್ಲಿ ಇಲ್ಲ. ಇಪ್ಪತ್ತು ಲೀಟರ್ can ಇಟ್ಟಿರ್ತೇನೆ ನಾನು. ನನ್ನ ನೀರಿನ ಬಾಟ್ಲಿ ಅದ್ರಾಗ ತುಂಬ್ಕೋತೀನಿ. ಎರಡು ಪ್ಲಾಸ್ಟಿಕ್ ಬಾಟ್ಲ್ ಇಟ್ಟೇನೆ ನಾನು.
ಆಮೇಲೆ ನಾಲ್ಕು ಗ್ಲಾಸ್ ಇಟ್ಟು ಯಾರು ಬಂದ್ರು ಆ ಗ್ಲಾಸ್ನಲ್ಲಿ ಅದೇ ನೀರೇ ಕುಡಿಬೇಕು. ಆಮೇಲೆ ನಮ್ಮಲ್ಲಿ ಕ್ರೈಮ್ ಮೀಟಿಂಗ್ ಆಗುತ್ತೆ. ಮೊದಲೆಲ್ಲ ಒಂದೊಂದು ಕ್ರೈಮ್ ಮೀಟಿಂಗ್ ಸುಮಾರು ಒಂದು ನಾಲ್ಕುನೂರು ಐನೂರು ಬಾಟ್ಲಿ ವೇಸ್ಟ್ ಆಗುತ್ತೆ. ನಾನು ಬಂದ್ಮೇಲೆ ಇಪ್ಪತ್ತು ಲೀಟ್ರು ಎಂಟು ಕ್ಯಾನ್, ಸ್ಟೀಲಿನ ಹತ್ತು ಗ್ಲಾಸ್. ಯಾರಿಗೆ ನೀರು ಬೇಕೋ ಸ್ವಲ್ಪ ನೀರು ಕೊಡು ಅಂತ ಹೇಳಿದ್ರೆ ಒಬ್ರು ತಂದು ಕೊಡ್ಬೇಕು. ಇಷ್ಟು ಮಾಡೋದ್ರಿಂದ ಸುಮಾರು ಒಂದು ಐದುನೂರು ಬಾಟ್ಲಿಯನ್ನು ನಾವು ಉಳಿಸ್ತೀವಿ. ನೀವು ಒಂದು ದಿವಸಕ್ಕೆ ನಾವೆಲ್ಲ ಹೊಲದಾಗ ಬರೋ ಕಾಲುವೆದಾಗ ಕೈ ಒಡ್ಡೆಲ್ಲ ಬಾಯಿ ಹಾಕಿ ನೀರು ಕುಡಿತಿದ್ವಿ ಮೊದಲೆಲ್ಲ ಹೊಲದಾಗ ಹೋದಾಗ. ಈಗ ನಾವು ಹೊಲಕ್ಕೆ ಹೋದ್ರೆ ಈ ಬಾಟ್ಲಿ ತೊಗೊಂಡೋಗಿ ಮತ್ತೆ ತತ್ರಾಗಿ ತೊಗೊಂಡೋಗಿದ್ವಿ. ಸಾಹೇಬ್ರು ಹೇಳ್ದಂಗೆ ಈಗೆಲ್ಲ ಫೈವ್ ಸ್ಟಾರ್ ಹೋಟೆಲ್ ಮಣ್ಣಿನ ಗಡಿಯಾಗ ಅಡಿಗೆ ಮಾಡಾಕತ್ತಾರೆ. ಮಣ್ಣಿನ ಪಾತ್ರೆ ಒಳಗೆ ಅಡಿಗೆ ಮಾಡ್ತಿದ್ರು ನಮ್ಮ ಹಿರಿಯರು ಅಂತಂದ್ರ ನಮಗೆ ಕಬ್ಬಿನ ಅಥವಾ ಸ್ಟೀಲಿನ ಬಳಕೆ ಗೊತ್ತಿರ್ಲಿಲ್ಲ ಅಂತಿಲ್ಲ. ಹರಪ್ಪ ಮೊಹೆಂಜೊದಾರೋ ಕಾಲದಲ್ಲಿ ಸ್ಟೀಲು ಮತ್ತು ಕಬ್ಬಿಣವನ್ನ ಯೂಸ್ ಉಪಯೋಗ ಮಾಡಿದಂತ ಸಭ್ಯತೆ ನಮ್ಮದು. ನಮ್ಗೆ ಗೊತ್ತಿರ್ಲಿಲ್ಲ ಏನು ಕಬ್ಬಿಣ ಸ್ಟೀಲ್ ಯೂಸ್ ಮಾಡುದು ಗೊತ್ತಿತ್ತು. ಬಟ್ ಮಣ್ಣಿನಲ್ಲಿ ಅಡಿಗೆ ಮಾಡಿ ಉಣ್ಣುವುದರಲ್ಲ ಉಣ್ಣುವುದರ ಆರೋಗ್ಯಕರ ಇದು ಏನಿರುತ್ತೆ ಅನ್ನೋದು ಅದು ನಮ್ಗೆ ಗೊತ್ತಿದ್ದರಿಂದ ನಮ್ಮ ಪೂರ್ವಜರೆಲ್ಲ ಮಣ್ಣಿನ ಗಡಿಗೆ ಒಳಗೆ ಅಡಿಗೆ ಮಾಡ್ತಿದ್ರು, ಮಣ್ಣಿನ ಪಾತ್ರೆ ಒಳಗೆ ಅಡಿಗೆ ಮಾಡ್ತಿದ್ರು, ಮಣ್ಣಿನ ಪಾತ್ರೆ ಒಳಗೆ ಊಟ ಮಾಡ್ತಿದ್ರು. ಅದನ್ನೆಲ್ಲ ಬಿಟ್ಟು ನಾವು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ಎದುರಾಗ ಎದುರಾಗ ಏನೇನೋ ಅಡಿಗೆ ಮಾಡಿ ಬ್ಯಾಸಿಗೆ ಒಳಗೆ ನಮ್ಮ ಪೂರ್ವಜರ ಜೀವನ ಸಾಗಿಸ್ಲಿಲ್ಲ. ನಮಗೆಲ್ಲ ಎ ಸಿ ಬೇಕು, ನಾನು ಹಿಡ್ಕೊಂಡಿಲ್ಲ. ಅಲ್ಲಿ ಎ ಸಿ ಇಂದ ಸಿ ಎಫ್ ಸಿ ಬರುತ್ತೆ, ನೀವೇ ಹೇಳಿದ್ರಿ chloro fluoro carbon C H three C H three ಏನೋ ಇರ್ಬೇಕು ಅದ್ರದ್ದು. ಅದರಿಂದ ಓಜೋನ್ ಲೇಯರ್ ಡಿಪ್ಲೀಷನ್ ಆಗುತ್ತೆ. ಓಜೋನ್ ಲೇಯರ್ ಡಿಪ್ಲೀಷನ್ ಆಗೋದ್ರಿಂದ ಅನ್ಫಿಲ್ಟರ್ಡ್ ಸನ್ ರೈಸ್ ಭೂಮಿಗೆ ಬಂದು ಸ್ಕಿನ್ ಕ್ಯಾನ್ಸರ್ ಆಗತ್ತೆ. ಸ್ಕಿನ್ ಕ್ಯಾನ್ಸರ್ ಆಗತ್ತೆ. ಏನು ದುಡಿತೇವೆ ನಾವು, ಸ- ನಿಸರ್ಗ ಹಾಳು ಮಾಡಿ ನಾಲ್ಕು ದುಡ್ಡು ಗಳಿಸ್ತೇವೆ, ಅದಕ್ಕೆ ಗಳಿಸ್ತಿರ್ತೇವೆ, ಮತ್ತೆ ಹೋಗಿ ದವಾಖಾನೆಗೆ ಜಾಡಿಸ್ತೇವೆ. ಇವತ್ತು ಬಿಸಿಲೊಳಗೆ ಒಂದು ಒಂದು ಬ್ಯಾಸಿಗೆನ ನೀವು ಏನೋ ಕವರ್ ಮಾಡ್ಕೊಳ್ಳೋದು ಬ್ಯಾಸಿಗೆ ಕಳೆದ್ರೆ hundred percent will have health hazards. ಈ ಹೆಲ್ತ್ ಹಜಾರ್ಡ್ಸ್ ತೋಳಕತ್ತಾರೋ ನಾವೇ ನಿಸರ್ಗವನ್ನ ಹಾಳು ಮಾಡಕತ್ತೀವಿ, ಆರೋಗ್ಯವನ್ನ ಕೆಡಿಸ್ಕೊಳಕತ್ತೀವಿ. ಆದ್ದರಿಂದ ಒಂದು ಸಂಕಲ್ಪವನ್ನು ಮಾಡ್ರಿ, ನೋ ಟು ಪ್ಲಾಸ್ಟಿಕ್ ಬಾಟಲ್ಸ್. ಆಮೇಲೆ ಇದರ ಕುಡಿಯೋ ನೀರ್ ಏನಿದಲ್ಲ, ನೀರಲ್ಲದು, ಅದೇನೋ ಒಂದ್ ಸುಮ್ಮನೆ ಸಾದಾ ಲಿಕ್ವಿಡ್, ಜಸ್ಟ್ ಒಂದು ನಮ್ಮ ನೀರಡಿಕೆಯನ್ನ ತಣಿಸ್ತೈತೆ ವಿನಃ ಅದರಿಂದ ಶರೀರಕ್ಕೆ ಯಾವುದೇ ಲಾಭ ಇಲ್ಲ. ಸಾಕಷ್ಟು ರೋಗಾಣುಗಳಿರುವ ನಾರ್ಮಲ್ ನೀರು ಕುಡೀರಿ ನೀವು, ಅದರೊಳಗೆ ಸಾಕಷ್ಟು ಹೆಲ್ದಿ ಅಂಶಗಳು, ಆರೋಗ್ಯಕರವಾದಂತಹ ಅಂಶಗಳ ನೀರಿನೊಳಗಿರ್ತಾವು. ರೋಗಾಣುಗಳು ಇರ್ಲಿ, ಅದ್ರ ಜೊತೆ ನಿಮ್ಮ ಶರೀರ ಫೈಟ್ ಮಾಡ್ಲಿ. ಮಾಡದೆ ಹೋದ್ರೆ ಒನ್ಸ್ ಅಗೇನ್ ನೀವು ಐಡಲ್ ಆಗ್ತದೆ, ನಿಮ್ಮ ನಿಮ್ಮ ಡಿಫೆನ್ಸ್ ಮೆಕ್ಯಾನಿಸಮ್ ಐಡಲ್ ಆಗುತ್ತೆ. ಒನ್ಸ್ ಅಗೇನ್ ಮತ್ತೆ ಒಂದು ಯಾವ್ದಾದ್ರು ಸಣ್ಣದೊಂದು ಪರೋಪಕ ಇದು ಜೀವಿ ನಮ್ಮ ಶರೀರವನ್ನ ಎಂಟರ್ ಮಾಡ್ತಂದ್ರೆ ಅದನ್ನ ಫೈಟ್ ಮಾಡುವ ಕ್ಷಮತೆಯನ್ನ ನಮ್ಮ ಶರೀರ ಉಪಯೋಗ ಉಳಿಸ್ಕೊಳ್ಳೋದಿಲ್ಲ. ಆದ್ದರಿಂದ ಏನು ರೋಗಾಣುಗಳು ಏನೇನು ಹೇಳ್ತಾರಲ್ಲ, ನಿಮ್ಮ ವಾಟ್ಸ್ಆಪ್ ಮೆಸೇಜ್ ಬೆಂಕಿ ಹತ್ತಿರ ಹೋಗ, ಅದ್ರಾಗ ಏನ್ ಹೇಳ್ತಾರೆ, ಆ ನೀರು ಕುಡ್ಬೇಡ್ರಿ, ಈ ನೀರು ಕುಡ್ಬೇಡ್ರಿ ಅಂತ ಅವ್ರು ಏನು ಮಾಡ್ಬೇಡ ಅಂತ ಅದನ್ನ ಮಾಡ್ರಿ ನೀವು. ಈ social media it it misleads you, it misleads us.
ಅದರಿಂದ ಒಂದು ನೋ ಯೂಸ್ ಟು ಪ್ಲಾಸ್ಟಿಕ್, ಇದ್ರ ಬಗ್ಗೆ ಮಾತಾಡ್ಬೋದ್ರು ಸಿಕ್ಕಾಪಟ್ಟೆ ಮಾತಾಡ್ಬೋದು, ಈಗ ಟೈಮ್ ಇಲ್ಲ. ಎರಡನೇದು ಏನಂತಾರೆ, ನಿಮ್ಮ ಜೀವಮಾನ ಕಾಲದಲ್ಲಿ ಒಂದು ಸಾವಿರ ಗಿಡಗಳನ್ನ ಹಚ್ತೇವೆ ಅಂತ ಪ್ರತಿಜ್ಞೆ ಮಾಡ್ರಿ. ಇವತ್ತು ಪರಿಸರ ದಿನಾಚರಣೆ ನೀವು ನಿಜವಾಗ್ಲೂ ಅರ್ಥಪೂರ್ಣವಾಗಿ ಆಚರಣೆ ಮಾಡೋದೇ ಇತ್ತು ಅಂತಂದ್ರ ಒಂದು ಸಾವಿರ ಗಿಡಗಳನ್ನ ಹಚ್ತೇನೆ ಅಂತ ಪ್ರತಿಜ್ಞೆ ಮಾಡ್ರಿ. ಸಾವಿರ ಗಿಡಗಳೊಳಗ ನೂರ್ ಗಿಡ ಬೆಳೀಲಿ, ಬರೀ ನೂರ್ ಗಿಡ ನೀವರ ಬೆಳೆಸ್ರಿ, ಯಾರಾದ್ರೂ ಬೆಳೆಸ್ರಿ, ಬರೀ ನೂರ್ ಗಿಡ ಬೆಳೆ ಬೆಳೀಲಿ, ಈ ಭೂಮಿ ಬಂಗಾರ ಆಗುತ್ತೆ. ಈಗೇನ್ ನಾವು ಏದುಸ್ರು ಬಿಡಾಕತ್ತೀವಿ ಬಿಸಿಲಿಗೆ ಮುಂಜಾನೆ ಹತ್ತು ಗಂಟೆಗೆ, ಇದು ಹೋಗುತ್ತೆ.